davanagere ಯ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಇಬ್ಬರು ಅಧಿಕಾರಿಗಳು ಲಂಚ ಪಡೆದು ಅವ್ಯವಹಾರ ನಡೆಸಿದ್ದು, ಕೂಡಲೇ ಇಬ್ಬರು ಅಧಿಕಾರಿಗಳನ್ನು ಕರ್ತವ್ಯದಿಂದ ವಜಾಗೊಳಿಸುವಂತೆ ಅಖಿಲ ಭಾರತ ಹಿಂದೂ ಮಹಾಸಭಾದ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಚ್ ಸಿ ರವಿ ಇವರು ಎ ಗ್ರೇಡ್ ನೌಕರರಾಗಿದ್ದು, ಸದರಿ ಇವರು ತುಮಕೂರು ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಪ್ರಸಕ್ತ ವರ್ಷದಿಂದ ಕಾರ್ಯನಿರ್ವಹಿಸುತ್ತಿದ್ದು, davanagere ಯ ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಹೆಚ್ಚುವರಿ ಅಧೀಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸದರಿ ಕರ್ತವ್ಯ ನಿರ್ವಹಣೆ ಬಗ್ಗೆ ಮಾಹಿತಿ ಹಕ್ಕು ಅಧಿನಿಯಮದಡಿ ಮಾಹಿತಿ ಕೇಳಿದರೆ ಅದು ವೈಯಕ್ತಿಕ ವಿವರ ಎಂದು ಮಾಹಿತಿ ನೀಡುತ್ತಿಲ್ಲ ಎಂದರು. ಎಚ್ ಸಿ ರವಿ ಅವರು davanagere ಯಲ್ಲಿ ಲಂಚ ಪಡೆಯುತ್ತಿರುವಂತಹ ವಿಡಿಯೋ ಇದೆ ಎಂದ ಅವರು, ಇದರ ಜೊತೆ ಮತ್ತೊಬ್ಬ ಅಧಿಕಾರಿ ಎಂ ಸುರೇಶ್ ಎ ಗ್ರೇಡ್ ನೌಕರರಾಗಿದ್ದು, ಅಧೀಕ್ಷಕರಾಗಿ davanagere ಪ್ರಾದೇಶಿಕ ಸಾರಿಗೆ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಕಳೆದ ಇಪ್ಪತ್ತು ವರ್ಷಗಳಿಂದ davanagere ಸಾರಿಗೆ ಕಚೇರಿಯಲ್ಲಿಯೇ ಕರ್ತವ್ಯ ನಿರ್ವಹಿಸುತ್ತಿದ್ದು, ಪ್ರಭಾವಿಗಳ ಪ್ರಭಾವದಿಂದ ಇನ್ನೂ ವರ್ಗಾವಣೆ ಆಗಿಲ್ಲ ಎಂದರು. ಆದ್ದರಿಂದ ಎಚ್ ಸಿ ರವಿ ಹಾಗೂ ಎಂ ಸುರೇಶ್ ಇವರುಗಳು ಲಂಚ ಪಡೆದು ಅವ್ಯವಹಾರ ಮಾಡಿದ್ದು, ಕೂಡಲೇ ಇವರಿಬ್ಬರನ್ನ ಕರ್ತವ್ಯದಿಂದ ವಜಾ ಮಾಡುವಂತೆ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಮಾರ್, ಚಂದ್ರು, ಹರೀಶ್, ರಾಹುಲ್ ಬೊಮ್ಮ ಸೇರಿದಂತೆ ಮತ್ತಿತರರಿದ್ದರು.
ಬಳಪ ಹಿಡಿದ ಭಗವಂತ
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸುರೇಶ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಚಳ್ಳಕೆರೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ.
ಆಫೀಸಲ್ಲಿ ಸೂಪರ್ಡೆಂಟ್ ಅಂತೇಳಿ ರವಿಕುಮಾರ್ ಮತ್ತು ಸುರೇಶ್ ಅಂತ ಇದ್ದಾರೆ ಸರ್. ಈಗ ರವಿಕುಮಾರ್ ಅನ್ನೋರು ತುಮಕೂರಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ ಸರ್. ಡೆಪ್ಟೇಷನ್ ಮೇಲೆ ಇಲ್ಲಿ davanagere ಗೆ ಬರ್ತಾರೆ. ಬಂದು ಮೂರು ತಿಂಗಳಾಗುತ್ತೆ, ನಾಲ್ಕು ತಿಂಗಳಾಗುತ್ತೆ, ಕಂಟಿನ್ಯೂಸ್ ಇಲ್ಲೇ ಇರ್ತಾರೆ ಸರ್. ಈಗ ಆಲ್ರೆಡಿ ಅಲ್ಲೇ ಒಂಬತ್ತನೇ ತಿಂಗಳು ರನ್ನಿಂಗ್ ಆಗ್ತಿದೆ ಸರ್. ಸೊ ನಾವು ಏನು ಮಾಡ್ತೀವಿ, ಕೇಳ್ತೀವಲ್ಲ ಸರ್, ನೀವು ಡೆಪ್ಟೇಷನ್ ಮೇಲೆ ಬಂದು ಇಲ್ಲೇ ಇದ್ದೀರಾ, ನೀವು ಯಾಕೆ ಮತ್ತೆ ವಾಪಸ್ ಹೋಗಿಲ್ಲ ಸರ್, ಇಲ್ಲಿ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ ಇಲ್ಲಿ ಬರ್ತಕ್ಕಂಥ ಅಧಿಕಾರಿಗಳಿಗೆ ಅಂತ ನಾವು ಹೇಳಿದ್ದಕ್ಕೆ, ಇಲ್ಲ ಸರ್, ಅದು ನಮಗೆ ಮೇಲ್ಗಡೆಯಿಂದ ನಮಗೆ ಆದೇಶ ಬಂದಿಲ್ಲ ಅಂತ ಹೇಳಿದರು. ಅದಕ್ಕೆ ಸಂಬಂಧಪಟ್ಟಂಗೆ ಜಂಟಿ ಕಾರ್ಯದರ್ಶಿ ಶಿವಮೊಗ್ಗದಲ್ಲಿದ್ದಾರೆ, ಭೀಮನ್ಗೌಡ ಪಾಟೀಲ್ ಅಂತ. ಅವರಿಗೆ ನಾವು ಲೆಟ್ರನ್ನ ಕಳಿಸಿ ಬೈ ಹ್ಯಾಂಡ್ ಲೆಟ್ರ್ ಕೊಟ್ಟು ಈ ಥರ ಈ ಥರ ಇದೆ ಅಂತ ಸಮಸ್ಯೆ ಬಗ್ಗೆ ನಾವು ತಿಳಿಸ್ತೀವಿ. ತಿಳಿಸಿದಾಗ ಅವ್ರೇನು ಹೇಳ್ತಾರೆ, ಇಲ್ಲ ಸರ್, ಇದು ಇದು ತಪ್ಪು ಸರ್ ಅವ್ರು ಹೇಳಿದ್ದು, ನಾವು ಇಮಿಡಿಯೇಟಾಗಿ ಆಯುಕ್ತರಿಗೆ ಕಳಿಸ್ತೀವಿ ಅಂತ ಹೇಳ್ತಾರೆ. ನಾವೀಗ ಆಲ್ರೆಡಿ ಕಳಿಸಿ ಒಂದು ಮೂವತ್ತು ದಿನ ಮೂವತ್ತು ಮೂವತ್ತೈದು ದಿನದ ಮೇಲೆ ಆಯಿತು. ಅವ್ರು ಇನ್ನೂ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ ಒಂದು. ಎರಡನೇದು, ರವಿಕುಮಾರ್ ಅವರು ಆರ್ ಟಿ ಒ ಆಫೀಸಲ್ಲಿ ಎಲ್ಲದಕ್ಕೂ ರೆಸಿಪ್ಟ್ ಇದೆ. ಈಗ ಆನ್ಲೈನ್ ಮಾಡಿರೋದ್ರಿಂದ ಕಂಪಲ್ಸರಿ ಎಲ್ಲದು ಆನ್ಲೈನಲ್ಲೇ ಪೇಮೆಂಟ್ ಅಂತ ಅಂತ ಗೊತ್ತಿದ್ರೂ ಅವರು ಫೈಲ್ನ ಇಸ್ಕೊಂಡು ದುಡ್ಡು ಇಸ್ಕೊಂತಿರೋ ವೀಡಿಯೋ ನಮ್ಮ ಹತ್ರ ಇದೆ. ಸೊ ನಾವು ಅದನ್ನು ವೀಡಿಯೋ ಮಾಡಿಸಿದ್ದೀವಿ. ಅದರೊಟ್ಟಿಗೆ ಸುರೇಶ್ ಅಂತ, ಎಂ ಸುರೇಶ್ ಅಂತ, ಇವರು ಬಂದ್ಬಿಟ್ಟು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತೈದರ ತನಕ ಒಂದೇ ಕಡೆಗೆ ವರ್ಗಾವಣೆ ಆಗದೆ ಡ್ಯೂಟಿ ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆ ಕೇಳಿದ್ದಕ್ಕೆ ದೊಡ್ಡ ದೊಡ್ಡ ರಾಜಕಾರಣಿಗಳ ಹೆಸರೆಲ್ಲ ಹೇಳಿದರು. ಸೊ ನಾವು ಅದಕ್ಕೆ ಇದ್ರ ಬಗ್ಗೆನೂ ಕಂಪ್ಲೇಂಟ್ನ ನಾವು ಆಯುಕ್ತರಿಗಾಗಲಿ ಜಂಟಿ ಆಯುಕ್ತರಿಗೆ ಎಲ್ರಿಗೂ ನಾವು ಕಳಿಸಿದ್ದೀವಿ ಇದು ಇಲ್ಲಿ ತನಕ. ಸೊ ಇವ್ರದ್ದು ಎಲ್ಲರದು ವೀಡಿಯೋಗಳು ನಮ್ಮ ಹತ್ರ ಇದಾವೆ. ಇವ್ರನ್ನ ಇಮಿಡಿಯೇಟಾಗಿ ವರ್ಗಾವಣೆ ಮಾಡಿ ಅಲ್ಲಿಂದ ಅವರವರ ಈಗ ರವಿ ಅವರಿಗೆ ತುಮಕೂರಿಗೆ ವಾಪಸ್ ಮತ್ತು ಅಲ್ಲಿಗೆ ಕಳಿಸ್ಬೇಕಂತ. ಆಮೇಲೆ ಸುರೇಶ್ ಅವ್ರಿಗೆ ಇವಾಗ ರಿಟೈರ್ಮೆಂಟ್ ಆಲ್ರೆಡಿ ಬಂತು. ಅವ್ರು ರಿಟೈರ್ಮೆಂಟ್ ಆಗ್ತಿರೋದು ಗೊತ್ತಾಗಿ ನಾವು ಈ ಲೆಟ್ರನ್ನ ಯಾವತ್ತು ಅವ್ರ ಆಫೀಸಿಗೆ ತಗೊಂಡೋಗಿ ಕಚೇರಿಗೆ ನಾವು ಸಲ್ಲಿಸಿದ್ವೋ ಅವತ್ತಿಂದ ಅವ್ರು ಡ್ಯೂಟಿಗೆ ಬಂದಿಲ್ಲ, ಲೀವಲ್ಲೇ ಇದ್ದಾರೆ. ನಾನು ಲೀವಲ್ಲೇ ಇರ್ತೀನಿ ರಿಟೈರ್ಡ್ ಆಗೋ ತನಕ, ನಾನು ಆಮೇಲೆ ಹೋಗ್ತೀನಿ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಎಲ್ಲರ ಗಮನಕ್ಕೆ ಇದು ಇರಲಿ. ಇದ್ರ ಬಗ್ಗೆ ರಾಮಲಿಂಗಾರೆಡ್ಡಿಯವರು ಸಾರಿಗೆ ಸಚಿವರು ಏನಿದ್ದಾರೆ ರಾಮಲಿಂಗಾರೆಡ್ಡಿಯವರು, ಅವ್ರಿಗೂ ನಾವು ದೂರನ್ನ ಕೊಟ್ಟಿದ್ದೀವಿ. ಡಿಸ್ಟಿಕ್ ಸರ್ಜನ್ ಅವರು ನಾಗೇಂದ್ರಪ್ಪ ಅಂತ ಇದ್ದಾರೆ ಸರ್, ಆಯ್ತಾ? ಈ ಡಿಸ್ಟಿಕ್ ಸರ್ಜನ್ ನಾಗೇಂದ್ರಪ್ಪ ಅವ್ರು ಏನು ಮಾಡಿದ್ದಾರೆ, ಮೂರು ವರ್ಷದಿಂದ ಟೆಂಡರ್, ಆ್ಯಕ್ಚುಲಿ ವರ್ಷ ವರ್ಷ ಟೆಂಡರ್ ಕರಿಬೇಕು, ಮೂರು ವರ್ಷದಿಂದ ಟೆಂಡರ್ ಕರೆದಿಲ್ಲ. ಈ ಇಂಜೆಕ್ಷನ್ ಎಕ್ವಿಪ್ಮೆಂಟ್ಸ್ ಒಳಗಡೆ ಏನು ತಗೊಂತಾರಲ್ಲ, ಇಂಜೆಕ್ಷನ್ಸ್ ಏನು ತಗೊಂತಾರಲ್ಲ, ಮೆಟೀರಿಯಲ್ಸ್ ಏನು ತಗೊಂತಾರಲ್ಲ, ಎಕ್ಸ್ರೇದು ಶೀಟ್ಸ್ ಅವೆಲ್ಲ, ಅದು ವಿ ಎಮ್ ಎಸ್ ಕಂಪ್ನಿ ಅಂತೇಳಿ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿದೆ. ಅದೆಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಎ ಟು ಝೆಡ್ ಇದೆ ಸರ್. ಅದು bengaluru ತನಕ ತರಿಸ್ಕೊಂಡಿದ್ದೀವಿ, ಲೋಕಲಲ್ಲೂ ತರಿಸ್ಕೊಂಡಿದ್ದೀವಿ ನಾವು ಅದನ್ನು, ಆಯ್ತಾ? ಸೊ ಅದೇ ಥರನೇ ಈಗ ಪರ್ಟಿಕ್ಯುಲರ್ ಯಾರು ಆ ತಪ್ಪು ಮಾಡಿರ್ತಾರೋ ಸರ್, ನಾವು ಅವ್ರ ಮೇಲೆ ಟಾರ್ಗೆಟ್ ಮಾಡೋಕ್ಕೆ ಸಾಧ್ಯ. ಈಗ ಸುಮ್ಮನೆ ಗಾಳಿ ಇದ್ರಲ್ಲಿ ಬಂದಂಥ ವಿಚಾರಗಳಿಗೆ ನಾವು ಏಕಾಏಕಿ ವ್ಯಕ್ತಿಗಳ ಬಗ್ಗೆ ನಾವು ಹೆಂಗೆ ಹೋಗಿ ನೀವು ಮಾಡಿದ್ರಿ ಅಂತ ಹೇಳೋಕ್ಕಾಗುತ್ತೆ? ನಮಗೆ ಗೊತ್ತಿಲ್ಲ, ನಮಗೆ ನಮಗೆ ಬಂದು ನಮಗೆ ಇಷ್ಟು ದಿವಸ ಬಂದಿಲ್ಲ ಸರ್. ಫಸ್ಟ್ ಟೈಮ್ ಬಂದಿರೋದಕ್ಕೆ ಅವರಿಬ್ಬರು ಅವರಿಬ್ಬರು ವಿಚಾರ ಬಂದಿದ್ದಕ್ಕೋಸ್ಕರ ಅವರಿಬ್ಬರು ವಿಚಾರಕ್ಕೆ ನಾವು ಹೋಗಿದ್ದೀವಿ ಸರ್. ನಾವು ಕೇಳಿದ ತಕ್ಷಣ ಇಮಿಡಿಯೇಟಾಗಿ ಹೊಸ ಟೆಂಡರ್ ಕರೆದಾರೆ, ಅದರಲ್ಲಿ ಕಂಪ್ನಿ ನೇಮ್ ಇಲ್ಲ. ನಾವು ಕೇಳಿದ್ದಕ್ಕೋಸ್ಕರ ಚೈ ಇನ್ನು ಇನ್ನು ಟೆಂಡರ್ ಕರೆಯೋಕೆ ಇನ್ನೂ ಮೂರು ತಿಂಗಳು ಟೈಮ್ ಇದೆ. ಹೆಂಗೆ ಬಿಫೋರ್ ಕರೆದ್ರು ಇಷ್ಟು ದಿವಸ ಬಿಟ್ಟು, ಇಷ್ಟು ವರ್ಷ ಬಿಟ್ಟು? V M S company V ಅದು ಆ್ಯಕ್ಚುಲಿ ಕಂಪ್ನಿ ಟೆಂಡರ್ ಆಗಂಗಿಲ್ಲ ಸರ್, ಆ್ಯಕ್ಚುಲಿ ಬ್ರ್ಯಾಂಡ್ ನೇಮ್ ಬರೋಂಗಿಲ್ಲ ಸರ್. ನೀವು ಕಾಮನ್ನಾಗಿ ಹಾಕ್ಬೇಕು, ಬ್ರ್ಯಾಂಡ್ ನೇಮ್ ಹಾಕಂಗಿಲ್ಲ. ಹಾಂ, ಕಂಟೆಂಟ್ ಹಾಕ್ಬೇಕಷ್ಟೇ, ಬ್ರ್ಯಾಂಡ್ ನೇಮ್ ಹಾಕಂಗಿಲ್ಲ ಸರ್. ಬಟ್ ಇವ್ರು ಬ್ರ್ಯಾಂಡ್ ನೇಮಲ್ಲಿ ತಗೊಂಡಿರೋದು ಫೋಟೋಸು ಅಲ್ಲಿ ಅದರಲ್ಲಿ ಡಾಕ್ಯುಮೆಂಟ್ರಿಯಲ್ಲಿ ಮೆನ್ಷನ್ ನೀವು ತೆಗ್ಸಿದ್ರು, ನೀವೇ ತೆಗ್ಸಿದ್ರು ಅದನ್ನೇ ಅದೇ ಪ್ರಿಂಟೇ ಬರಬೇಕು. ಆಮೇಲೆ ಈಗ ಇವ್ರದ್ದು ರವಿ ಅವರು ಯಾರು, ರವಿ ಅವ್ರದ್ದೇ ನಾವು ತುಮಕೂರಿಗೆ ದೂರ ಆಗ್ತೀವಿ ಸರ್. ಈ ಥರ ಡ್ಯೂಟಿ ಮಾಡ್ತಿದ್ರೆ ಹಿಂಗಂತ ಹೇಳಿದ್ಕೆ ಅವರು ಅದು ವೈಯಕ್ತಿಕ ವೈಯಕ್ತಿಕ ಮಾಹಿತಿ ಹೆಂಗಾಗುತ್ತೆ? ನಾವು ಹಾಕಿರೋದು ಆಫೀಸಿಗೆ, ಇವ್ರು ಇಲ್ಲಿ ಡ್ಯೂಟಿ ಮಾಡ್ತಿದ್ರೆ ಅದ್ರ ಡಾಕ್ಯುಮೆಂಟ್ರಿ ಕೊಡೋದ್ರೆ ಅದು ಹೆಂಗೆ ವೈಯಕ್ತಿಕ ಮಾಹಿತಿ ಆಗುತ್ತೆ?